ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮನ್ನು ವಂದಿಸುತ್ತೇನೆ. ದೇವರ ವಾಕ್ಯವನ್ನು ನಾವು ನೋಡುವ. ಹೃದಯದ ಸಂಕಲ್ಪವು ಮನುಷ್ಯನ ವಶವು. ನಾವೇನೇನು ಆಲೋಚನೆಗಳನ್ನ ನಾವು ಹೃದಯದಲ್ಲಿ ಮಾಡ್ಕೊಂತಿದ್ದೀವಿ, ಅದು ನಮ್ಮಿಂದ ಆಗಿರೋದು. ತಕ್ಕ ಉತ್ತರ ಕೊಡುವ ಶಕ್ತಿಯು ಯೆಹೋವನಿಂದಾಗುವುದು. ನಾವೇನು ಮನಸ್ಸಲ್ಲಿ ಒಳ್ಳೆಯದು ಕೆಟ್ಟದ್ದು ನಾವು ಅಂದ್ಕೊಂಡು ಇರ್ತೀವೋ, ಆದರೆ ಅದಕ್ಕೆ ಆನ್ಸರ್ ಯಾರು ಕೊಡ್ತಾರೆ? ಯೆಹೋವನು ಕೊಡುವವನಾಗಿದ್ದಾನೆ. ಮನುಷ್ಯನ ನಡತೆಯೆಲ್ಲ ಸ್ವಂತ ದೃಷ್ಟಿಗೆ ಶುದ್ಧ. ಈಗ ಒಬ್ಬ ಸುಳ್ಳು ಹೇಳ್ತಿದ್ರೆ ನಾನು ಸುಳ್ಳು ಹೇಳಿಲ್ಲ ಅಂತ ಅವನು ಮನಸ್ಸಲ್ಲಿ ಅನ್ಕೊಂತ ಇರ್ತಾನೆ, ನಾನು ಕರೆಕ್ಟಾಗೇ ಇದ್ದೀನಿ ಅಂತ ಅವನು ತಿಳ್ಕೊಂತ ಇರ್ತಾನೆ. ಆದ್ದರಿಂದ ಇಲ್ಲಿ ವಾಕ್ಯ ಹೇಳ್ತಾರೆ, ಅವನ ದೃಷ್ಟಿಗೆ ಮಾತ್ರ ಅವನು ಕರೆಕ್ಟಾಗಿರ್ತಾನೆ ಅಷ್ಟೇನೆ, ಬೇರೆಯವ್ರ ದೃಷ್ಟಿಗೆ ಅವನು ಕರೆಕ್ಟಾಗಿ ಇರೋದಿಲ್ಲ. ಆದರೆ ಯೆಹೋವನು ಅಂತರಂಗವನ್ನೇ ಪರೀಕ್ಷಿಸುವನು. ದೇವ್ರಿಗೆ ನಾವು ಮಾಡುವಂಥ ಕಾರ್ಯಗಳು ದೇವ್ರಿಗೆ ಚೆನ್ನಾಗಿ ಗೊತ್ತಿದೆ. ನಿನ್ನ ಕಾರ್ಯವನ್ನು ಯೆಹೋವನಿಗೆ ವಹಿಸಿದರೆ ನಿನ್ನ ಉದ್ದೇಶಗಳು ಸಫಲವಾಗುವುವು. ನಾವು ಮಾಡುವಂಥ ಕೆಲಸಗಳನ್ನ ಯಾರಿಗೆ ವಹಿಸಬೇಕು? ದೇವರ ಕೈಗೆ ನಮ್ಮ ಕೆಲಸಗಳನ್ನು, ಕಾರ್ಯಗಳನ್ನು. ಈಗ ಒಂದು ನಾವು ಮನೆ ಕಟ್ತಾ ಇದೀವಿ, ದೇವರೇ ನಿನ್ನ ಸಹಾಯ ಕೊಡು. ನಾವೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದೀವಿ, ದೇವರೇ ನಿನ್ನ ಆಶೀರ್ವಾದ ಕೊಡು ಅಂತ ನಾವು ನಮ್ಮ ಕಾರ್ಯವನ್ನು ಯೆಹೋವನಿಗೆ, ಯೇಸು ಕ್ರಿಸ್ತನಿಗೆ ವಹಿಸಿದರೆ ನಿನ್ನ ಉದ್ದೇಶಗಳು ಸಫಲ ಮಾಡ್ತಾರೆ ದೇವರು. ನಿನ್ನ ಕೈಯಿಂದ ಆಗ್ತಿಲ್ಲ ಅಂದಾಗಲೂ ಸಹ ಅದನ್ನ ಕಂಪ್ಲೀಟ್ ಮಾಡಿಕೊಡುವಂಥ ಜವಾಬ್ದಾರಿ ದೇವರು ಕೊಡ್ತಾರೆ. ಯೆಹೋವನು ಒಂದು ಒಂದೊಂದನ್ನು ತಕ್ಕ ಗುರಿಯಿಂದ ಸೃಷ್ಟಿಸಿದ್ದಾನೆ. ನೋಡ್ರಿ ನನ್ನ ಪ್ರೀತಿಯ ದೇವಜನರೇ, ಯೆಹೋವನು ಒಂದೊಂದನ್ನು ತಕ್ಕ ಗುರಿಯಿಂದ ಸೃಷ್ಟಿಸಿದ್ದಾನೆ. ಭೂಮಿ ತಿರುಗಬೇಕು, ಅದು ಇಪ್ಪತ್ನಾಲ್ಕು ಗಂಟೆಗೆ ಒಂದ್ ದಿವಸ ಆಗ್ಬೇಕು ಅಂತ ಯಾರು ನೇಮಿಸಿರೋದು? ಯೆಹೋವ ದೇವರು, ನಮ್ಮ ಸೃಷ್ಟಿಕರ್ತನಾದ ಯೆಹೋವ ದೇವರು. ಅದೇನ್ ಮಾಡ್ತಾ ಇದೆ? ಸುತ್ತುತ್ತಾನೇ ಇದೆ ಭೂಮಿ. ಸೂರ್ಯ ಬರ್ತಾ ಇದ್ದಾನೆ, ಸೂರ್ಯ ಮುಳುಗ್ತಾ ಇದ್ದಾನೆ, ಅದ್ರ ಕೆಲಸ ಅದನ್ನ ಮಾಡ್ತಾ ಇದೆ. ಆದ್ರೆ ದೇವರು ಮನುಷ್ಯರನ್ನ ಸೃಷ್ಟಿ ಮಾಡಿದ್ದಾರೆ, ಅವರು ದೇವರನ್ನೇ ಮರ್ತೋಗಿದ್ದಾರೆ. ಇದು ದುಃಖದ ಸಂಗತಿ ನನ್ನ ಪ್ರೀತಿಯ ದೇವಜನರೇ. ನಾವು ದೇವರ ಸೃಷ್ಟಿಕರ್ತನನ್ನೇ ನಾವು ಮರ್ತೋಗಿದ್ದೀವಿ ನಮ್ಮ ಕಾರ್ಯದಲ್ಲಿ.
ಅಹಂಕಾರಿಗಳೆಲ್ಲ ಯೆಹೋವನಿಗೆ ಅಸಹ್ಯ. ದೇವ್ರಿಗೆ ಯಾರು ಅಸಹ್ಯವಾಗಿ ಕಾಣ್ತಾರೆ ಅಂದರೆ ದುರಹಂಕಾರ ಮಾಡೋರು. ಏ ನಾನು, ನನ್ನಿಷ್ಟ ಅಂತ ಹೇಳೋರು ಏನು ಹೆಂಗೆ ಕಾಣ್ತಾರೆ? ದೇವ್ರ ದೃಷ್ಟಿಲಿ ಅಸಹ್ಯವಾಗಿ ಕಾಣ್ತಾರೆ. ಅವರು ತಮ್ಮ ಇಷ್ಟ ಬಂದಂಗೆ ಜೀವಿತವನ್ನು ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಅವರಿಗೆ ದಂಡನೆ ಖಂಡಿತ. ದೇವರು ಅವ್ರನ್ನ ದುರಹಂಕಾರ ಮಾಡೋರ್ನ ಏನ್ ಮಾಡ್ತಾರೆ? ಶಿಕ್ಷಿಸದೆ ಬಿಡೋದಿಲ್ಲ. ಕಟ್ಟಿಟ್ಟಂತ ಬುತ್ತಿ. ಕೃಪಾ ಸತ್ಯತೆಗಳಿಂದ ಪಾಪ ನಿವಾರಣೆ. ಕೃಪೆ ಸತ್ಯಗಳು ಬಂದ್ರೆ ಏನಾಗುತ್ತೆ? ನಮ್ಮ ಪಾಪಗಳು ನಿವಾರಣೆ ಆಗುತ್ತೆ. ಇಲ್ದಿದ್ರೆ ಆಗಲ್ಲ. ನಾವು ಆ ಕೃಪೆನ, ಆ ಸತ್ಯನ ಯಾವ್ದ್ರಲ್ಲಿ ಹುಡುಕ್ಬೇಕು ನಾವು? ಈ ಒಂದು ಈ ಒಂದು ಬೈಬಲ್ ಗ್ರಂಥದಲ್ಲಿ ನಾವು ಕೃಪಾ ಸತ್ಯತೆಗಳನ್ನ ನಾವು ನಮಗೆ ಸಿಗುತ್ತೆ. ಯೆಹೋವನು ಭಯಭಕ್ತಿಯಿಂದ ಯೆಹೋವನ ಭಯಭಕ್ತಿಯಿಂದ ಹಾನಿ ನಿವಾರಣೆ. ನಾವು ದೇವರಿಗೆ ಭಯಭಕ್ತಿ ತೋರ್ಸೋದ್ರಿಂದ ಏನಾಗ್ತೈತೆ? ಮುಂದೆ ಆಗಂತ ಕೇಡು ಗಂಡಾಂತರಗಳಿಂದ ಏನಾಗ್ತೀವಿ ಏನಾಗುತ್ತೆ? ನಿವಾರಣೆ ಆಗ್ತೈತೆ. ಅದನ್ನ ದೇವರು ತಡೀತಾರೆ. ಯೆಹೋವನು ಒಬ್ಬನ ನಡತೆಗೆ ಮೆಚ್ಚಿದರೆ ಅವನ ಶತ್ರುಗಳನ್ನು ಮಿತ್ರನನ್ನಾಗಿ ಮಾಡುವನು. ದೇವ್ರು ನಮ್ಮ ಜೊತೆ ಇದ್ರೆ ಎದುರಿಸೋರು ಯಾರು ಅಂತ ದೇವ್ರ ವಾಕ್ಯದಲ್ಲಿ ನೋಡ್ತೀವಿ. ನಮ್ಮ ಶತ್ರುಗಳನ್ನೆಲ್ಲ ಏನ್ ಮಾಡ್ಬಿಡ್ತಾರೆ ದೇವರು? ಮಿತ್ರರಾಗಿ ಮಾಡೋಕ್ಕೆ ಆತೊಬ್ಬ ಆತನೊಬ್ಬನಿಗೆ ಸಾಧ್ಯ. ಅನ್ಯಾಯದಿಂದ ಗಳಿಸಿದ ಬಹುಧನಕ್ಕಿಂತಲೂ ನ್ಯಾಯದಿಂದ ಕೂಡಿಸಿದ ಅಲ್ಪ ಧನವೇ ಲೇಸು. ಎಷ್ಟೊಂದು ಮೋಸ ಮಾಡಿ ಬಾಚಾಕೊಂಡ್ರು ಅದು ಉಳಿಯಲ್ಲ. ಅದು ಯಾವುದೋ ರೀತಿ ಬರ್ತೈತೆ, ಯಾವುದೋ ರೀತಿ ಹೊರಟೋಗ್ತೈತೆ. ಆದರೆ ಇಲ್ಲಿ ನ್ಯಾಯವಾಗಿ ನಾವು ದುಡ್ದಿರೋಂಥದ್ದು ಅದೇ ಒಳ್ಳೇದು ಅಂತ ದೇವ್ರ ವಾಕ್ಯದಲ್ಲಿ ನಾವು ನೋಡ್ತೀವಿ. ಮನುಷ್ಯನು ತನ್ನ ಮನದಂತೆ ದಾರಿಯನ್ನಾರಿಸಿಕೊಂಡರೂ ಯೆಹೋವನೇ ಅವನಿಗೆ ಗತಿಯನ್ನು ಏರ್ಪಡಿಸುವನು. ನಾವಿಷ್ಟ ಬಂದಂಗೆ ನಾವು ಜೀವನ ಮಾಡ್ಕೊಂಡು ಹೋಗ್ತಿದ್ರು ಮುಂದೆ ಏನಾಗಬೇಕು ಅಂತ ನಮ್ಮ ದೇವ್ರ ಕೈಯಲ್ಲೈತೆ ಅಂತ ದೇವ್ರ ವಾಕ್ಯದಲ್ಲಿ ನಾವು ನೋಡ್ತೀವಿ. ಆದದ್ದರಿಂದ ನನ್ನ ಪ್ರೀತಿಯ ದೇವಜನರೇ, ನಮ್ಮ ಎಲ್ಲ ಜೀವಿತವನ್ನು ಆತನ ಕೈಗೆ ಒಪ್ಪಿಸುವುದಾದರೆ ಆತನು ತನ್ನ ಕೃಪೆ ಮತ್ತು ಸತ್ಯತೆಗಳಿಂದ ನಮ್ಮನ್ನು ಆವರಿಸಿ ನಮಗೆ ಬರುವಂಥ ಎಲ್ಲ ಕೇಡು ವಿಪತ್ತುಗಳಿಂದ, ಶಾಪಗಳಿಂದ ನಮ್ಮನ್ನು ಬಿಡಿಸಿ ತನ್ನ ಪ್ರೀತಿಯಲ್ಲಿ, ತನ್ನ ಸತ್ಯದಲ್ಲಿ ನಮ್ಮನ್ನು ನಡೆಸುವವನಾಗಿದ್ದಾನೆ. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ಆಮೆನ್.